ನಾವು ಒಬ್ಬ ಕುಮಾರಸ್ವಾಮಿ ಅವರು ನಮಗೊಂದು ಹುದ್ದೆ ಕೊಟ್ಟಿದ್ದಾರೆ, ಏನು ರಾಜ್ಯ ಕಾರ್ಯದರ್ಶಿ, ಪಕ್ಷ ಸಂಘಟನೆ ಮಾಡಬೇಕು, ಇಲ್ಲಿ ಆಗುಹೋಗುಗಳು ನೋಡೋದಕ್ಕೋಸ್ಕರ ಕೊಟ್ಟಿದ್ದಾರೆ. ಅಣಗುಲ್ಪುರದ ಡೈರಿ ಉದ್ಘಾಟನೆ ದಿನ ಬಿ ಸಿ ಆನಂದ್ ಅವರು ನಾವು ಒಂದೇ ವೇದಿಕೆಯಲ್ಲಿದ್ವಿ. ಆವಾಗ ಅಪ್ಪಯ್ಯಣ್ಣವ್ರು ಜೀವಂತವಾಗಿದ್ದರು. ಅಪ್ಪಯ್ಯಣ್ಣವ್ರಿಗೆ ಎನ್ ಡಿ ಎ ಕ್ಯಾಂಡಿಡೇಟ್ ಮಾಡಬೇಕು ಅಂತ ನಾವು ಹೈಕಮಾಂಡಲ್ಲಿ ತೀರ್ಮಾನ ಮಾಡಿದ್ದಾಗ, ಯತಿರಾಜ್ ಅವ್ರನ್ನ ಕೇಳಿ ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ನಾನು ಒಂದು ಮಾತು ಹಾಕಿದೆ ಯಾರಿಗೆ, ಬಿ ಸಿ ಆನಂದ್ ಅವರಿಗೆ, ನೀವು ಎನ್ ಡಿ ಎ ಕ್ಯಾಂಡಿಡೇಟು ಬೇರೆ ಯಾರಾದರೆ ನಿನ್ನ ನಿಲುವೇನು ಅಂತ ಕೇಳಿದೆ. ನಾನು ಇಂಡಿಪೆಂಡೆಂಟ್ ಹೋಗ್ತೀನಿ ಅಂತ ಹೇಳಿದ್ರು. ಇಂಡಿಪೆಂಡೆಂಟ್ ಹೋಗೋರು ಇವಾಗ ಎನ್ ಡಿ ಎ ಕ್ಯಾಂಡಿಡೇಟ್ ಆಗೋಕ್ಕೆ ಹೆಂಗೆ ಸಾಧ್ಯ, ಹೆಂಗೆ ಸಾಧ್ಯ ಇದೆ? ಅದು ಅವ್ರನ್ನೇ ಕೇಳಬೇಕು ನೀವು ಬಿ ಸಿ ಆನಂದ್ ಅವ್ರು, ಯಾಕಪ್ಪ ಹಿಂಗೆ ಹೇಳಿದ್ರೆ ನೀವು ಇಂಡಿಪೆಂಡೆಂಟ್ ಹೋಗ್ತೀವಿ ಅಂತ. ಆ ಇಂಡಿಪೆಂಡೆಂಟ್ ಹೋಗ್ತೀವಿ ಅಂತ ಹೇಳಿದ್ದಕ್ಕೋಸ್ಕರ ನಾನು ಜೆ ಡಿ ಎಸ್ ಅಸ್ತಿತ್ವ ಉಳಿಸೋದಕ್ಕೋಸ್ಕರ ನಾವು ಜೆ ಡಿ ಎಸ್ಸಲ್ಲಿ ಏನು ಬೇಕಾದ್ರೂ ಹಂಚಿಕೆ ಮಾಡ್ತಾಯಿದ್ದೀವಿ. ಒಂದು ವೇಳೆ ಜೆ ಡಿ ಎಸ್ ಪಕ್ಷದಿಂದ ನನಗೆ ಬಮೂಲಿ ನಿಲ್ಲಕ್ಕೆ ನಮ್ಮ ಜೆ ಡಿ ಎಸ್ ಮುಖಂಡರೆಲ್ಲ ಅವಕಾಶ ಮಾಡಿಕೊಟ್ರೆ ದೊಡ್ಡಬಳ್ಳಾಪುರದಲ್ಲಿ ಮಾದರಿ ಡೈರಿಗಳಾಗಿ ಮಾಡ್ತೀನಿ. ಈಗೇನು ಫಾರಿನಲ್ಲಿ ಇದೆಯೋ ಆ ಫಾರಿನಲ್ಲಿ ರೀತಿಯಾಗಿ ಟೆಕ್ನಾಲಜಿ ಅಳವಡಿಸಿ ಬೇರೆ ಬೇರೆ ವಿಧಾನದಲ್ಲಿ ನಾನು ಡೈರಿ ಮಾಡಬೇಕು ಅಂತ ನನಗೆ ಆಸೆ ಇದೆ. ಆ ಆಸೆ ನಮ್ಮ ಅಧ್ಯಕ್ಷಗಳು ನೆರವೇರಿಸ್ಕೊಡ್ತಾರೆ. ಬಟ್ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನನ್ನನ್ನು ಆಯ್ಕೆ ಮಾಡಿದ್ರೆ ಮಾತ್ರ, ನನ್ನನ್ನು ಆಯ್ಕೆ ಮಾಡಿಲ್ಲ ಬೇರೆ ಯಾರನ್ನ ಆಯ್ಕೆ ಮಾಡಿದ್ರು ನಾನು ಅವ್ರಿಗೆ ಸಲಹೆ ಎಲ್ಲ ಕೊಟ್ಬಿಟ್ಟು ಡೈರಿಯಲ್ಲಿ ಈ ರೀತಿ ಈ ರೀತಿ ಮಾಡಿರಿ ಅಂತ ಸಲಹೆ ಕೊಡ್ತೀನಿ. ಬಮೂಲ್ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಜೆ ಡಿ ಎಸ್ ಸದಸ್ಯರು ಜಾಸ್ತಿ ಇರೋದ್ರಿಂದ ನನಗೆ ಕುಮಾರಣ್ಣ ಒಂದು ಸ್ಥಾನ ಕೊಟ್ಟಿರೋದ್ರಿಂದ ನಾನು ಎನ್ ಡಿ ಎ ಅಭ್ಯರ್ಥಿನೇ ಮಾಡಬೇಕು ಅಂತ ಅಂತ ಹೇಳ್ಬಿಟ್ಟು ಬಿ ಸಿ ಆನಂದ್ ಅವ್ರನ್ನ ಅಣಗುಲ್ಪುರ್ ಫಂಕ್ಷನಲ್ಲಿ ಕೇಳಿದಾಗ ನಾನು ಇಂಡಿಪೆಂಡೆಂಟ್ ಹೋಗ್ತೀನಿ ಅಂದಮೇಲೆ ನಾವು ಜೆ ಡಿ ಎಸ್ನವರು ಅವರ ಮನೆ ಹತ್ರಕ್ಕೆ ಹೋಗೋ ಅಂಥ ಸಂದರ್ಭ ಇಲ್ಲ. B J P M L ಎಗೆ ಅವ್ರ ಮನೆ ಹತ್ರ ಹೋಗೋ ಸಂದರ್ಭ ಇರ್ಬೋದು, ಆದರೆ ಜೆ ಡಿ ಎಸ್ನವ್ರಿಗಿಲ್ಲ. ಆ ಒಂದೇ ಒಂದು ಹೇಳಿಕೆಯಿಂದ ನಮ್ಮ ಜೆ ಡಿ ಎಸ್ಸಿಂದ ಯಾರಾದರೂ ಕಣಕ್ಕಿಳಿತಾರಾ ಅಂತ ಸಮೀಕ್ಷೆ ಮಾಡ್ತಾಯಿದ್ದೀವಿ. ಈಗಲೂ ಯಾರೇ ಹೇಳಿದ್ರು ಅವ್ರಿಗೆ ಬಿಟ್ಕೊಡ್ತೀವಿ. ಯಾರೂ ಇಳಿಲ್ಲ ಅಂತ ಹೇಳಿ ನಮ್ಮ ಪಕ್ಷ ನನಗೆ ಕೊಟ್ಟರೆ ನಾನು ನಿಭಾಯಿಸೋಕ್ಕೆ ರೆಡಿ ಇದ್ದೀನಿ. ದೊಡ್ಡಬಳ್ಳಾಪುರದಲ್ಲಿ ಬಿ ಜೆ ಪಿ ಶಾಸಕರಿದ್ದಾರೆ ಆಲ್ರೆಡಿ. ನಮ್ಮ ಜೆ ಡಿ ಎಸ್ಸಲ್ಲಿ ಯಾವುದೇ ಅಧಿಕಾರ ಇಲ್ಲ. ಆ ನಮ್ಮ ಧೀರಾಜ್ ಮುನ್ರಾಜ್ ಅವರು ಒಂದು ಯೋಚನೆ ಮಾಡಿ ಜೆ ಡಿ ಎಸ್ಸು ನಮ್ಗೆ ಅಂಗಪಕ್ಷ ಆಗಿದೆ, ಅವ್ರಿಗೂ ಒಂದು ಅಧಿಕಾರ ಕೊಡಬೇಕು ಅಂತ ಹೇಳಿ ಬಿ ಸಿ ಆನಂದ್ ಅವರಿಗೆ ಮನವೊಲಿಸ್ತಾರೋ ಇಲ್ಲ ಅವ್ರು ಎನ್ ಡಿ ಎ ಹೋಗ್ತಾರೆ ಅಂತ ಅವ್ರ ವಿರುದ್ಧ ನಿಲ್ತಾರೋ, ನಮ್ಮ ಜೆ ಡಿ ಎಸ್ನವ್ರಿಗೆ ಬಿಟ್ಕೊಡ್ಬೇಕಾಗಿರೋದು ಅವ್ರ ಧರ್ಮ. ಇಲ್ಲ ಅಂದರೆ ಅವರು ನಮ್ಮ ಜೆ ಡಿ ಎಸ್ನವ್ರ ಮೇಲೆ ಇಟ್ಟಿರೋ ವಿಶ್ವಾಸ ಇಲ್ಲ ಅಂತ ನಾವು ತಿಳ್ಕೊತೀವಿ. ಆದರೆ ನಮ್ಮ ಜೆ ಡಿ ಎಸ್ನವ್ರು ಇಷ್ಟು ಅಧ್ಯಕ್ಷರಿದ್ರು ಮುನೇಗೌಡರನ್ನ ಅವ್ರ ಗಣನೆ ತಗೊಂಡಿರ ಯಾರು ನಮ್ಮ ಬಿ ಸಿ ಆನಂದ್ ಇರ್ಬೋದು, ಎಮ್ ಎಲ್ ಎ ಆಗ್ಬೋದು, ಅವ್ರಿಗೆ ಅವಮಾನ ಮಾಡೋ ರೀತಿಯಾಗಿ ನಡ್ಕೊಂಡಿರೋದ್ರಿಂದ ಅವರಿಗೆ ಮನಸ್ಸು ಬೇಜಾರಾಗಿದೆ ಹೊರತು ಎನ್ ಡಿ ಎ ಬಗ್ಗೆ ಅವರಿಗೆ ಇವತ್ತೂ ಒಂದು ಅಭಿಮಾನ ಇದೆ, ವಿಶ್ವಾಸ ಇದೆ. ನಮ್ಮ ಧೀರಾಜ್ ಅವರು ಏನಕ್ಕೋಸ್ಕರ ಏನು ಬಿ ಜೆ ಡಿ ಎಸ್ನ ಹತ್ರಕ್ಕೆ ಬರ್ಸ್ಕೊಂತ ಇಲ್ಲ ನನಗೆ ಗೊತ್ತಿಲ್ಲ. ನಾವೇ ಹೋಗಿ ಮಾತಾಡೋಕ್ಕೆ ಸಿದ್ಧ ಇದ್ದೀವಿ. ಈ ಪತ್ರಿಕೆ ಮುಖಾಂತರ ಹೇಳ್ತೀನಿ. ಇವಾಗ ಏನು ಬಿ ಸಿ ಆನಂದ್ ಇದ್ದಾರೆ, ಹುಸ್ಕೂರ್ ಆನಂದ್ ಇದ್ದಾರೆ, ಇಲ್ಲ ಬೇರೆ ನಾರಾಯಣಪ್ಪ ಇದ್ದಾರೆ, ಯಾರೇ ಇರಲಿ, ಒಂದು ಎನ್ ಡಿ ಎ ಅನ್ನೋದು ಅವ್ರ ಮನಸ್ಸಿನಲ್ಲಿದ್ದರೆ ಇವಾಗ ನಮ್ಮನ್ನು ಕರೆದ್ರೆ ನಾವು ಹೋಗಿ ಮಾತಾಡೋಕ್ಕೆ ಸಿದ್ಧ ಇದ್ದೀವಿ. ಅವ್ರು ಮಾತಾಡೋದೇ ಇಲ್ಲ ಅಂದರೆ ನಾವು ಹೋಗೋ ಅಂಥ ಪ್ರಸಂಗ ಏನದೆ?
ಅದಕ್ಕೋಸ್ಕರ ನಾವು ಮನೆ ದೇವೇಗೌಡರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಬದ್ಧರಾಗಿರ್ತೀವಿ. ಒಂದು ಸಮನ್ವಯ ತಗೊಂಡು ಹೋಗ್ತಾ ಇಲ್ಲ. ಅದು ಧೀರಾಜ್ ಅವ್ರ ಗಮನಕ್ಕೆ ನಾನು ತರ್ತೀನಿ. ನಾನು ಹೋಗಿ ಮಾತಾಡ್ತೀನಿ ಒಂದಿನ. ಅವ್ರು ದೊಡ್ಡವರಿದ್ದಾರೆ, ಶಾಸಕರಿದ್ದಾರೆ, ನಾವು ಏಜ್ನಲ್ಲಿ ದೊಡ್ಡವರು ಇರ್ಬೋದು. ರಾಜಕೀಯ ವಿಷಯದಲ್ಲಿ ಧೀರಾಜ್ ಅವ್ರ ಹತ್ರ ಒಂದಿನ ಕುಂತು ಮಾತಾಡ್ತೀನಿ. ಯಾಕೆ ಅಂದರೆ ಮಾತಾಡ್ದಿರ ನಾನು ಡಿಸಿಷನ್ ತಗೊಳಕ್ಕಾಗಲ್ಲ. ನಮ್ಮ ಪಕ್ಷ ನನಗೆ ಕೊಟ್ಟರು ನಾಳೆ ದಿನ ಅವ್ರ ಹತ್ರ ಹೋಗಿ ಮಾತಾಡೋ ಸೌಜನ್ಯತೆ ಅಂತೂ ಮಾಡೇ ಮಾಡ್ತೀನಿ. ಮಾಡಿ ಆಮೇಲೆ ಮುಂದಿನ ನಿರ್ಧಾರ ತಗೊಂತೀನಿ.